Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ನೀನು ಕೊಟ್ಟಿರುವ ವಾಕ್ಯಗಳಿನ ಮರ್ಮವನ್ನು ನಾವು ತಿಳಿದು ಅದರಂತೆ ನಡೆಯಲು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಏನನ್ನು ಕಟ್ಟಬೇಕು, ಏನನ್ನು ಬಿಚ್ಚಬೇಕು? ಯಾಕಂದ್ರೆ ಮತ್ತಾಯನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಯೇಸು ಸ್ವಾಮಿ ತಾನೇ ತಿಳಿಸಿದ್ದಾರೆ, ಭೂಲೋಕದಲ್ಲಿ ನೀವು ಏನೇನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು ಮತ್ತು ಭೂಲೋಕದಲ್ಲಿ ನೀವು ಏನೇನು ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಹೇಳಿದರು. ಹಾಗಾದರೆ ಭೂಲೋಕದಲ್ಲಿ ನಾವು ಏನನ್ನು ಕಟ್ಟಬೇಕು, ಭೂಲೋಕದಲ್ಲಿ ನಾವು ಏನನ್ನು ಬಿಚ್ಚಬೇಕು? ಈ ವಾಕ್ಯದಲ್ಲಿ ಇರುವಂತಹ ಮರ್ಮ ಏನು? ಪ್ರಿಯರೇ ನೋಡಿ, ಇದಕ್ಕೆ ಅನುಗುಣವಾಗಿ ಇನ್ನೊಂದು ವಾಕ್ಯ ಭಾಗವನ್ನು ಓದೋಣ. ಮತ್ತಾಯನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸು ಕ್ರಿಸ್ತನು ಪೇತ್ರನಿಗೆ ಹೇಳಿದ್ದು, ಭೂಲೋಕದಲ್ಲಿ ನೀನು ಯಾವುದನ್ನು ಕಟ್ಟುತ್ತೀಯೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು ಮತ್ತು ಭೂಲೋಕದಲ್ಲಿ ನೀನು ಯಾವುದನ್ನು ಬಿಚ್ಚುತ್ತೀಯೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು ಅಂದನು. ಪ್ರಿಯರೇ, ಈ ವಾಕ್ಯದ ಅರ್ಥ ಏನು? ಪ್ರಿಯರೇ, ಈ ವಾಕ್ಯದ ಅರ್ಥ ನಮಗೆ ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ಮೂರನೆಯ ವಚನದಲ್ಲಿ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಯೇಸು ಕ್ರಿಸ್ತನು ಶಿಲುಬೆಯ ಮರಣವನ್ನು ಹೊಂದಿ ಪುನರುತ್ಥಾನ ಹೊಂದಿದ ಮೇಲೆ ತನ್ನ ಶಿಷ್ಯರಿಗೆ ಅನೇಕ ಬಾರಿ ಕಾಣಿಸಿಕೊಂಡರು. ಮೊದಲನೇ ಬಾರಿ ತೋಮನನ್ನು ಬಿಟ್ಟು ಉಳಿದೆಲ್ಲ ಶಿಷ್ಯರು ಒಂದೇ ಮನೆಯಲ್ಲಿರುವಾಗ ಯೇಸು ಬಂದು ಅವರ ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಅಂದನು.
ತಂದೆ ನನ್ನನ್ನು ಕಳುಹಿಸಿಕೊಟ್ಟ ಹಾಗೆಯೇ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ ಅಂದನು. ಇದನ್ನು ಹೇಳಿ ಅವರ ಮೇಲೆ ಊದಿ ಅವರಿಗೆ, ಪವಿತ್ರಾತ್ಮ ವರವನ್ನು ತಕ್ಕೊಳ್ಳಿರಿ. ನೀವು ಇಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಇಪ್ಪತ್ತ್ ಮೂರನೇ ವಚನ. ನೀವು ಯಾರ ಪಾಪಗಳನ್ನು ಕ್ಷಮಿಸಿ ಬಿಡುತ್ತೀರೋ ಅವರಿಗೆ ಅವುಗಳ ಕ್ಷಮಾಪಣೆಯಾಗುತ್ತವೆ. ಯಾರ ಪಾಪಗಳನ್ನು ಕ್ಷಮಿಸದೆ ಉಳಿಸುತ್ತೀರೋ ಅವರಿಗೆ ಅವುಗಳು ಉಳಿಯುತ್ತವೆ ಅಂದನು. ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳಿದ ಮಾತಿದು. ನೀವು ಯಾರ ಪಾಪಗಳನ್ನ ಕ್ಷಮಿಸ್ತೀರೋ ಅವರಿಗೆ ಅವುಗಳ ಕ್ಷಮಾಪಣೆ ಆಗುತ್ತೆ. ನೀವು ಯಾರ ಪಾಪನ ಕ್ಷಮಿಸದೆ ಉಳಿಸ್ತೀರೋ ಅವರಿಗೆ ಅವುಗಳು ಹಾಗೆ ಉಳ್ಕೊಳ್ತವೆ ಅನ್ನೋದನ್ನ ಇಲ್ಲಿ ಹೇಳಿದ್ರು. ಅಂದ್ರೆ ಯೇಸು ಕ್ರಿಸ್ತನು ಈ ವಾಕ್ಯವನ್ನು ಪಾಪ್ ಪಾಪಗಳ ಕ್ಷಮೆಯ ವಿಚಾರದಲ್ಲಿಯೂ ಸಹ ತಿಳಿಸಿದ್ದಾರೆ. ಕ್ಷಮಿಸಿರಿ, ಕ್ಷಮಿಸಲ್ಪಡುವುದು ಎಂದು ತಿಳಿಸಿದ್ದಾರೆ. ನೋಡ್ರಿ, ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಅಂದ್ರೆ ನಾವುಗಳು ಈ ಲೋಕದಲ್ಲಿ ಮನುಷ್ಯರಾಗಿ ಜೀವಿಸುತ್ತಿರುವ ನಾವುಗಳು ನಮ್ಮಂತೆ ಮನುಷ್ಯರಾಗಿರುವ ಇತರರ ತಪ್ಪುಗಳನ್ನು ಸಹ ನಾವು ಕ್ಷಮಿಸಬೇಕು. ನಾವು ಯಾವ ರೀತಿ ಅವರ ತಪ್ಪುಗಳನ್ನು ಕ್ಷಮಿಸ್ತೀವೋ ಅದೇ ರೀತಿಯಾಗಿ ಪರಲೋಕದಲ್ಲಿರುವ ನಮ್ಮ ತಂದೆ ನಮ್ಮ ತಪ್ಪುಗಳನ್ನು ಸಹ ಕ್ಷಮಿಸ್ತಾರೆ. ಒಂದು ವೇಳೆ ನೀವು ಅವರನ್ನ ಕ್ಷಮಿಸದೆ ಹೋದರೆ ಪರಲೋಕದಲ್ಲಿರುವ ನಿಮ್ಮ ತಂದೆ ನಿಮ್ಮ ತಪ್ಪುಗಳನ್ನು ಸಹ ಕ್ಷಮಿಸುವುದಿಲ್ಲ ಅಂತ ನಮಗೆ ದಾರಿಯನ್ನು ತೋರಿಸಿದ್ದಾರೆ. ಪ್ರಿಯರೇ, ಬರೀ ಪಾಪಗಳನ್ನು ಕ್ಷಮಿಸುವುದರ ಬಗ್ಗೆ ಮಾತ್ರವಲ್ಲದೆ ನಮ್ಮಲ್ಲಿ ದೀನ ಮನಸ್ಸು ಮತ್ತು ತಗ್ಗಿಸಲ್ಪಡುವಿಕೆಯ ಕುರಿತು ಸಹ ಈ ವಾಕ್ಯ ನಮ್ಮೊಟ್ಟಿಗೆ ಮಾತನಾಡುತ್ತದೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ವಚನದ ಪ್ರಕಾರ ಏನೇನು ಬಿಚ್ಚುತ್ತೀರೋ ಏನೇನು ಕಟ್ಟುತ್ತೀರೋ ಎಂದು ಬರೆಯಲ್ಪಟ್ಟಿದೆ. ಅಂದರೆ ಏನೇನು ಅಂದರೆ ಒಂದಕ್ಕಿಂತ ಹೆಚ್ಚು ಇದೆ ಎಂದು ಅರ್ಥ. ಏನನ್ನು ಅನ್ನೋದಕ್ಕಿಂತ ಏನೇನು ಅಂದರೆ ಒಂದಕ್ಕಿಂತ ಹೆಚ್ಚು ವಿಷಯಗಳು ಅದರಲ್ಲಿ ಅಡಗಿದೆ ಎಂದು ಅರ್ಥ. ತಗ್ಗಿಸಲ್ಪಡುವಿಕೆ ಇದರ ಬಗ್ಗೆ ನೋಡೋದಾದ್ರೆ ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಮೂವತ್ಮೂರು ಮತ್ತು ಮೂವತ್ತೇಳನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸುವಿನ ಶಿಷ್ಯರು ತಮ್ಮ ತಮ್ಮೊಳಗೆ ನಮ್ಮಲ್ಲಿ ಯಾವನು ಹೆಚ್ಚಿನವನು ಎಂದು ವಾಗ್ವಾದ ಮಾಡಿಕೊಳ್ಳುತ್ತಿದ್ದರು. ಯೇಸುವಿನ ಹನ್ನೆರಡು ಜನ ಶಿಷ್ಯರಲ್ಲಿ ಅವರೊಳಗೇನೆ ನಮ್ಮಲ್ಲಿ ಯಾರು ಹೆಚ್ಚಿನವನು ಅನ್ನುವಂತಹ ವಾಗ್ವಾದ ನಡೆದಿತ್ತು. ಅದನ್ನು ಅರಿತ ಯೇಸು ಕ್ರಿಸ್ತನು ತನ್ನ ಹನ್ನೆರಡೂ ಜನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಯಾವನಾದರೂ ಮೊದಲಿನವನಾಗಬೇಕೆಂದಿದ್ದರೆ ಅವನು ಎಲ್ಲರಲ್ಲಿಯೂ ಕಡೆಯವನೂ ಎಲ್ಲರ ಆಳೂ ಆಗಿರಬೇಕು ಎಂದನು. ಪ್ರಿಯರೇ, ಇದರಲ್ಲಿ ನಮ್ಮನ್ನ ನಾವು ತಗ್ಗಿಸಿಕೊಳ್ಳಬೇಕು ಎನ್ನುವಂಥದ್ದನ್ನ ಯೇಸು ಸ್ವಾಮಿ ಸೂಚಿಸ್ತಾ ಇದ್ದಾರೆ. ಯಾರು ಹೆಚ್ಚಿನವರಾಗಿರಬೇಕು ಅಂಥವರು ಎಲ್ಲರಲ್ಲಿಯೂ ಕಡೆಯವರಾಗಿರಬೇಕು. ಈ ಲೋಕದಲ್ಲಿರುವಾಗ ನಮ್ಮನ್ನು ನಾವು ತಗ್ಗಿಸಲ್ಪಟ್ಟವರಾಗಿ ಜೀವಿಸಿದರೆ ಪರಲೋಕದಲ್ಲಿ ದೇವರು ನಮ್ಮನ್ನು ಹೆಚ್ಚಿಸುವರು ಎಂದು ಈ ವಾಕ್ಯದ ಅರ್ಥವಾಗಿದೆ. ಇದಕ್ಕೆ ಅನುಗುಣವಾಗಿ ಯೇಸು ಸ್ವಾಮಿಯು ಸಹಿತ ತನ್ನನ್ನು ತಾನು ತಗ್ಗಿಸಿಕೊಂಡವನಾಗಿ ದೇವರಿಗೆ ಸರಿಸಮಾನನಾದ ಸ್ಥಾನದಲ್ಲಿ ಇರುವೆನು ಎಂದು ತಿಳಿದು ಸಹ ಅದನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ತಾನು ಬರಿದು ಮಾಡಿಕೊಂಡು ಈ ಲೋಕಕ್ಕೆ ನಮಗಾಗಿ, ನಮ್ಮ ರಕ್ಷಣೆಗಾಗಿ ಬಂದರು. ತಂದೆ ದೇವರ ಚಿತ್ತದಂತೆ ಆತನು ಬದುಕಿರುವ ಕಾಲವೂ ಇದ್ದು ಶಿಲುಬೆ ಮೇಲೆ ಮರಣ ಹೊಂದಿ ನಂತರ ಪುನರುತ್ಥಾನ ಹೊಂದಿ ಪರಲೋಕಕ್ಕೆ ಏರಿ ಹೋದ ನಂತರ ಪರಲೋಕಕ್ಕೆ ಏರಿ ಹೋದ ಯೇಸುವಿಗೆ ತಂದೆಯಾದ ದೇವರು ತನ್ನನ್ನು ಹೊರತುಪಡಿಸಿ ಎಲ್ಲವನ್ನೂ ಆತನಿಗೆ ಅಧೀನ ಮಾಡಿದನು. ನೋಡಿರಿ, ದೇವರಿಗೆ ಸರಿಸಮಾನನಾದಂತಹ ಆ ಒಂದು ಸ್ಥಾನವನ್ನು ಬಿಟ್ಟು ತನ್ನನ್ನು ತಾನು ಬರಿದು ಮಾಡಿಕೊಂಡು ಸಾಮಾನ್ಯ ಮನುಷ್ಯರಂತೆ ಇಲ್ಲಿ ಜೀವಿಸಿ ನಮ್ಮೆಲ್ಲರಿಗೂ ಆತನು ಸುವಾರ್ತೆಯನ್ನು ಸಾರಿ ತಂದೆ ದೇವರ ಚಿತ್ತದಂತೆ ಶಿಲುಬೆ ಮೇಲೆ ಮರಣ ಹೊಂದಿ ಪುನರುತ್ಥಾನ ಹೊಂದಿದರು. ಪುನರುತ್ಥಾನ ಹೊಂದಿ ಪರಲೋಕಕ್ಕೆ ಏರಿ ಹೋದ ಯೇಸುವಿಗೆ ತಂದೆಯಾದ ದೇವರು ಸಕಲವನ್ನು ತನ್ನನ್ನು ಹೊರತುಪಡಿಸಿ ಸಕಲವನ್ನು ಆತನಿಗೆ ಅಧೀನ ಮಾಡಿದರು. ಮತ್ತು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ತನ್ನ ಶಿಷ್ಯರ ಕಾಲುಗಳನ್ನು ತೊಳೆಯುವುದರ ಮೂಲಕವೂ ಸಹ ಇದನ್ನು ತೋರಿಸಿದ್ದಾರೆ. ನಾನು ಮಾಡಿದಂತೆಯೇ ನೀವು ಮಾಡಿರಿ, ನಿಮಗೆ ಈ ರೀತಿಯಾಗಿ ಮಾಡುವುದಕ್ಕಾಗಿ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ, ನನ್ನ ಹೆಜ್ಜೆಯ ಜಾಡಿನಲ್ಲಿ ನೀವು ನಡೆಯಿರಿ ಅಂತ ಯೇಸು ಸ್ವಾಮಿ ನಮ್ಮೆಲ್ಲರಿಗೂ ಸಹ ತಿಳಿಸಿಕೊಟ್ಟಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಭಾಗವು ಮುಂದಿನ ವಿಡಿಯೋದಲ್ಲಿಯೂ ಸಹ ಮುಂದುವರಿಯುತ್ತದೆ. ಈಗ ಬಿಚ್ಚುವುದರ ಬಗ್ಗೆ ಮಾತನಾಡಿದ್ದೇನೆ. ಅಂದರೆ ಪಾಪಗಳನ್ನು ಕ್ಷಮಿಸುವುದು, ನಮ್ಮನ್ನು ನಾವು ತಗ್ಗಿಸಲ್ಪಡುವುದು, ಇವುಗಳ ವಿಚಾರವಾಗಿ ಮಾತನಾಡಿದ್ದೇನೆ. ನಾಳಿನ ಸಂಚಿಕೆಯಲ್ಲಿ ಕಟ್ಟುವುದರ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ, ಏನನ್ನು ಕಟ್ಟಬೇಕು. ವಾಕ್ಯವನ್ನು ಕೇಳಿದಂತಹ ನಿಮ್ಮೆಲ್ಲರನ್ನು ತಂದೆ ದೇವರು ಹೆಚ್ಚಾಗಿ ಆಶೀರ್ವದಿಸಲಿ. ತಂದೆ ದೇವರಿಗೆ ಯುಗ ಯುಗಾಂತರಗಳಲ್ಲಿಯೂ ಮಹಿಮೆ ಸಲ್ಲಲಿ. ಆಮೇನ್.